ಮಾಧ್ಯಮ ಮಿತ್ರರೇ, ಒಂದನ್ನು ಸ್ಪಷ್ಟೀಕರಿಸ್ತೇನೆ, ವಿಜಯೇಂದ್ರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದನ್ನು ಯಾರು ಕೂಡ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ಯಾರು ಕೂಡ ಇವತ್ತು ಪ್ರಾರಂಭಿಕವಾಗಿಯೇ ಹುಟ್ಟಿದಕ್ಕೂ ಸಿದ್ಧ ಮಾಡ್ಲಿಕ್ಕೆ ಬರೋದಿಲ್ಲ. ಹಂತ ಹಂತವಾಗಿ ಬೆಳಿಬೇಕಾಗ್ತದೆ, ಹಂತ ಹಂತವಾಗಿ ಕತ್ತಿಯ ಖಡ್ಗದ ಅನುಭವವನ್ನು ಕಲಿಬೇಕಾಗ್ತದೆ. ವಿಜಯೇಂದ್ರ ಅವರು ಇವತ್ತು ರಾಜ್ಯದ ಕತ್ತಿಯನ್ನು ಹಿಡಿದು ಇವತ್ತು ರಾಜ್ಯಕ್ಕೆ ಒಂದು ಹೊಸ ಸರ್ಕಾರವನ್ನ, ಹೊಸ ಚಿಂತನೆಗಳನ್ನ, ಹೊಸ ವಿಚಾರಗಳನ್ನ ಕೊಡಬೇಕಾಗಿದೆ. ಇವತ್ತು ನೋಡ್ರಿ, ನಮ್ಮ ನಾಡು ರಾಯಚೂರು ಇಡೀ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದಾಗ ಅತ್ಯಂತ ಹಿಂದುಳಿದ ಜಿಲ್ಲೆ ಇದು. ಎಷ್ಟು ಹಿಂದುಳಿದ ಜಿಲ್ಲೆ ಅಂತಂದ್ರೆ ಅತ್ಯಂತ ಹಿಂದುಳಿದ ಜಿಲ್ಲೆ. ಇವತ್ತು ಎರಡು ಕಡೆ ನೀರಿದೆ, ನಮಗ್ ನೀರಿಲ್ಲ. ಎರಡು ಕಡೆ ಹೊಳಿ ತುಂಬಿ ಹೋಗ್ತವೆ, ಹೊಲಗಳಿಗೆ ನೀರಿಲ್ಲ. ನಾನು ವಿಜಯೇಂದ್ರ ಅವ್ರ ಹತ್ರ ವಿನಂತಿ ಮಾಡ್ತೇನೆ, ನೀವು ಅಧಿಕಾರಕ್ಕೆ ಬಂದ್ರೆ ನಮ್ಮಲ್ಲಿ ನವಿಲಿ ಜಲಾಶಯ ಮಾಡ್ರಿ. ನೀವು ಅಧಿಕಾರಕ್ಕೆ ಬಂದ್ರೆ ರಾಯಚೂರು ಜಿಲ್ಲೆಗೆ ಸಮಗ್ರ ನೀರಾವರಿಗೆ ನವಿಲಿ ಜಲಾಶಯ ಮಾಡಬೇಕು. ಹತ್ತಾರು ಕೆರೆಗಳನ್ನು ನಿರ್ಮಾಣ ಮಾಡಬೇಕು. ಅತಿ ಹೆಚ್ಚೆಚ್ಚು ಕೆಲಸ ಕಾರ್ಯಗಳನ್ನು ಈ ಜಿಲ್ಲೆಗೆ ಮಾಡುವ ಮುಖಾಂತರ ಕರ್ನಾಟಕದ ಮೂಲ ನೆಲೆ ಅವರು ಶಿವಮೊಗ್ಗ ಅಲ್ಲ. ಬಹುತೇಕ ನಾನು ಆಹ್ವಾನ ಮಾಡ್ತೇನೆ ವಿಜಯೇಂದ್ರ ಅವರಿಗೆ, ನೀವು ಶಿವಮೊಗ್ಗ ಶಿಕಾರಿಪುರದಾಗ ನಿಲ್ಬಾಡ್ರಿ. ನಮ್ಮ ರಾಯಚೂರು ಜಿಲ್ಲೆ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಶಾಸಕರಾಗಿ ನಿಲ್ರಿ. ನಾವೆಲ್ಲ.
ನಮ್ಮ ಇದನ್ನ ಬದಿಗೊತ್ತಿ ನಿಮ್ಮನ್ನ ಗೆಲ್ಲಿಸಿ ಮೂರನೇ ಮಾಡಿಗೆ ಕೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಎಲ್ಲ ಲಕ್ಷಣಗಳು ವಿಜಯೇಂದ್ರ ಹತ್ರ ಇದ್ದಾವೆ. ಇವತ್ತು ನನ್ನ ಮಾಧ್ಯಮ ಮಿತ್ರರವರು ಪ್ರಾರಂಭಿಕವಾಗಿ ಕೇಳ್ತಾ ಇದ್ರು. ಮಾಧ್ಯಮ ಮಿತ್ರರೇ, ಒಂದನ್ನು ಸ್ಪಷ್ಟೀಕರಿಸ್ತೇನೆ, ವಿಜಯೇಂದ್ರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದನ್ನು ಯಾರು ಕೂಡ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. 100ಕ್ಕೆ 100 ಮುಖ್ಯಮಂತ್ರಿ ಆಗ್ತಾರೆ, ಈ ರಾಜ್ಯಕ್ಕೆ ಅತ್ಯಂತ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎಲ್ಲ ಮನುಮಕ್ಕಳಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ, ಅಣ್ಣ ನಿನ್ ಕೈ ಮುಗಿತೀನಿ, ಯಾವುದೇ ಕಾರಣಕ್ಕೂ ಏಮ್ಸ್ ಅನ್ನ ನೀನ್ ಯಾವ ರೀತಿ ಕಾಡ್ತಿದ್ದೋ, ಬೇಡ್ತಿದ್ದೋ, ಕೈ ಹಿಡಿತಿದ್ದೋ, ಕಾಲು ಹಿಡಿತಿದ್ದೋ, ಉದ್ದಕ್ಕೆ ಬೀಳ್ತಿದ್ದೋ ನಿನಗೆ ಗೊತ್ತಿರೋ ವಿಚಾರ. ಯಾಗಾದ್ರೂ ಮಾಡಿ ರಾಯಚೂರಿಗೆ ಏಮ್ಸ್ ತಂದು ಮಂಜೂರಾತಿ ಪತ್ರ ನಮಗ್ ಕೊಡೋದು ಬೇಡ, ಅರಗುರ ಶರಣರ ಪಾದಕ್ಕೆ ನೀನ್ ಕೊಟ್ಟೆ ಅಂದ್ರೆ ಅಣ್ಣ, ನಿನ್ನ ಕಾಲ ಕಾಲಕ್ಕ ಊರೂರೊಳಗ ಏನ್ ಬಡವರಿಗೆ ಕಷ್ಟ ಅದ. ಇವತ್ತು ಹಾಸ್ಪಿಟ್ಲಿಗೆ ಹೋದ್ರೆ 10,000, 20,000, 30,000 ಬಿಲ್ ಕೊಟ್ಟು ಬರಂತ ಪರಿಸ್ಥಿತಿ ಅದ. ಏಮ್ಸ್ ಬಂದ್ರೆ ಅದೇನೋ ಹೇಳ್ತಾರೆ, ಏಮ್ಸ್ ಅಂದ್ರೆ ಏನೋ ಒಂದ್ 2,000 ಕೋಟಿ ದುಡ್ಡು ಬರ್ತದೆ, ಒಂದ್ 500 ಎಕರೆ ಪ್ರದೇಶದಲ್ಲಿ ಹಾಸ್ಪಿಟ್ಲ್ ಆಗ್ತದೆ, ಅದಕ್ಕೆ ಡಾಕ್ಟ್ರೇ ಸುಮಾರು ಒಂದ್ ಸಾವಿರಾರು ಜನ ಇರ್ತಾರೆ ಅಂತೇಳಿ ಹೇಳ್ತಾರೆ. ಅಂತ ಒಂದು ಸಂಸ್ಥೆಯನ್ನ ನಮ್ಗೆ ಕೊಡುವ ಮುಖಾಂತರ ಈ ನಾಡಿನ ಮಣ್ಣಿನ ಮಗನಾಗಬೇಕು ಸನ್ಮಾನ್ಯ ವಿಜಯೇಂದ್ರ ಅವರು ಅಂತೇಳಿ ಕೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಕೈ ಮುಗಿದು ನಮ್ಮ ಮನವಿಗೆ ಬೆಲೆಯನ್ನ ಕೊಟ್ಟು ಸಾಕಷ್ಟು ಅರಗುರು ಶರಣರು ಬಂದಿದ್ದಾರೆ. ವೇದಿಕೆ ಹಿಂಭಾಗದಲ್ಲಿ 300-400 ಜನ ಅತಿಥಿಗಳಿದ್ದಾರೆ, ಮುಂಭಾಗದಲ್ಲಿ ಸಾಕಷ್ಟು ಜನ ಇದ್ದಾರೆ. ನಿಮ್ಮೆಲ್ಲರಿಗೆ ಅನಂತ ಅನಂತ ಕೋಟಿಗಳನ್ನು ಹೇಳಿ ಮಾತನ್ನು ಮುಗಿಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.